ಯೋವಾ ಇಬ್ಬರ ಅಣ್ಣ ತಮ್ಮ ಸಿದ್ದೇಶ್ವರ ಅಪ್ಪ ಅವರು ಹೇಳ್ಕತೀನಿ ಚಿಕ್ಕ ವಯಸ್ಸಿನೊಳಗೆ ಚಿಕ್ಕ ವಯಸ್ಸಿನೊಳಗೆ ತಂದೆ ತಾಯಿ ತೀರ್ಕೊಂಡಿದ್ರು ಅಣ್ಣ ತಮ್ಮ ಇಬ್ರು ಬಹಳ ಪ್ರೀತಿಯಿಂದ ಬಹಳ ಭಕ್ತಿ ಭಾವನೆಯಿಂದ ಬಹಳ ಬದುಕಿದ್ರು ತಾಯಿ ಇಲ್ಲದಾಗ ಸಣ್ಣ ತಮ್ಮನಿಗೆ ಅವ್ವ ಅಪ್ಪ ಯಾರ್ರಿ ಅಂತಂದ್ರೆ ದೊಡ್ಡ ಅನ್ನ ಇದ್ದಲ್ಲ ಅವನೇ ಅವ್ವ ಅವನೇ ಅಪ್ಪ ಅವನೇ ಅನ್ನ ಅವನೇ ತಮ್ಮ ನೆರಳಿಗೆ ನೆರಳಾಗಿ ಒಬ್ಬ ನನ್ನ ಪ್ರೀತಿಯಿಂದ ಮಗುವಿನಂತೆ ಜೋಪಾನ್ ಮಾಡಿದ ಇಬ್ಬರು ದೊಡ್ಡವರಾದರು ಇಬ್ಬರು ದೊಡ್ಡವರಾಗಿ ಹೆಗಲಿ ಹೆಗಲಿ ಕೊಟ್ಟ ಅನ್ನ ತಮ್ಮ ಇಬ್ಬರು ದುಡಿಲಿಕ್ಕೆ ಪ್ರಾರಂಭ ಆದಾಗ ಅಣ್ಣ ಬಿಟ್ಟು ತಮ್ಮಿಲ್ಲ ತಮ್ಮನ ಬಿಟ್ಟ ಅನ್ನ ಇಲ್ಲ ಇದನ್ನೆಲ್ಲರೂ ಕೇಳಂಗಾಯ್ತು ಅನ್ನನ ಬಿಟ್ಟು ತಮ್ಮಿಲ್ಲ ತಮ್ಮನ್ನು ಬಿಟ್ಟು ಅನ್ನ ಇಲ್ಲ ಶರೀರಗಳು ಎರಡಾದರೂ ಸಹಿತ ಜೀವ ಒಂದಂತ ಕೂಡಿ ಬಾಳಿ ಬದುಕುವಂತ ಮನಸ್ಸು ಅನ್ನ ತಮ್ಮ ದುಡ್ಕೋತು ದುಡ್ಕೋತ ಕೆಲಸ ತಮ್ಮ ಕಾರ್ಯಗಳನ್ನು ಮಾಡ್ತಾ ಹೋದಾಗ ಒಂದು ನಲವತ್ತೈವತ್ತು ವರ್ಷದೊಳಗೆ ನಲವತ್ತೈವತ್ತು ವರ್ಷದೊಳಗೆ ಸಾವಿರಾರು ಎಕರೆ ಜಮೀನು ಮಾಲಕರಾದರು ವಾಡೆ ಆಗಿನ ಕಾಲದಾಗ ಒಬ್ಬ ಸಾಮಾನ್ಯ ರೈತ ಅನ್ನ ತಮ್ಮ ಈಗಿನ ಕಾಲದಾಗ ಐವತ್ತು ವರ್ಷದಾಗ ಭೂಮಿ ಮಾಡ್ಕೋತ ಖರೀದಿ ಮಾಡ್ಕೋತೋಗಿ ಸಾವಿರಾರು ಎಕರೆ ಜಮೀನ ಘಟನಟ್ಯಂತ ಅಂತ ಊರಾಗ ಎರಡು ಎಕರೆ ದೊಡ್ಡವಾಡೆ ವಯಸ್ಮಾನ ಬಂದಾಗ ಇಬ್ಬರು ಅಣ್ಣ ತಮ್ಮನ ಮದುವೆ ಆಯ್ತು ಮದುವೆ ಆದ ಬಳಕೆ ಏನು ಮನೆಗೆ ಬಂದಿದ್ರಲ್ಲ ಬಲಗಾಲಿಟ್ಟ ಅವರು ಸಹಿತ ಅಕ್ಕ ತಂಗಿಯರು ಇವ ನಮ್ಮ ಸಂಸಾರ ಹೆಂಗಿರ್ಬೇಕಂದ್ರೆ ಅನ್ನಗೆ ಎಡುವಡ್ದ್ರೆ ಎದಿ ನುಸ್ಬೇಕು ಹೆಂಗ ಅನ್ನಗೆ ಬಡದ್ರೆ ತಮ್ಮನ ಎದಿ ನುಸ್ಬೇಕು ತಮ್ಮ ಒಂದು ಮುಳ್ಳು ಚುಚ್ಚರ ಅನ್ನ ಅನ್ನನ ಕಣ್ಣು ತುಂಬ ನೀರು ಬರಬೇಕು ಇದು ಜೀವನ ಎಲ್ಲ ತಕ್ಕಡಿ ಒಳಗೆ ಹಾಕಿ ಬೆಲೆ ಕಟ್ಟಕ್ಕೆ ಬರ್ತದೆ ಒಳಗಿರುವಂಥ ಪ್ರೀತಿಯನ್ನು ಯಾವ ತಕ್ಕಡೆಯಾಗ ಹಾಕಿ ತೂಗಾಕೆ ಬರೋಂಗಿಲ್ಲ ಬೆಲೆ ಇಲ್ಲಾರ್ದು ಅನಮೋಲ್ ಅಂತ ಹೇಳ್ತಾರಲ್ಲ ಅಮೌಲ್ಯವಾಗಿರುವಂಥ ವಸ್ತು ಜಗತ್ತಿನೊಳಗೆ ಯಾವುದರ ಇದ್ರೆ ಅದು ಪ್ರೀತಿ ಸಂಸಾರ ವ್ಯವಹಾರದಾಗಿದ್ದರೆ ಅದೊಂದು ಸುಂದರವಾದಂಥ ಬದುಕನ್ನು ರುಚಿಗೊಳಿಸ್ತದೆ ಮನೆಯನ್ನು ಸ್ವರ್ಗಗೊಳಿಸ್ತದೆ ಇದ ಪ್ರೀತಿಯನ್ನು ಸಂತರ ಮೇಲೆ ಇದೇ ಪ್ರೀತಿಯನ್ನು ಭಗವಂತನ ಮೇಲೆ ಇಟ್ಟಾಗ ಆ ಪ್ರೀತಿಗೆ ಭಗವಂತ ಭಕ್ತಿ ಅಂತ ಹೇಳ್ತಾರೆ ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಸಂಸಾರದೊಳಗ ಸೌಖ್ಯವನ್ನು ತೃಪ್ತಿಯನ್ನು ಕೊಡ್ತದೆ ಮನಸ್ಸುಗಳನ್ನು ಕಟ್ತದೆ ಅವನು ಮನೆ ಚಂದ ಮಾಡ್ತದೆ ಈ ಪ್ರೀತಿ ಪರಮಾರ್ಥ ಭಕ್ತಿ ಮಾರ್ಗದಾಗಿದೆ ಈ ಪ್ರೀತಿಯನ್ನು ನಾವು ದೇವರಿಗೆ ಪ್ರೀತಿ ಕೊಟ್ಟಾಗ ಗುರು ಪ್ರೀತಿ ಕೊಟ್ಟಾಗ ಪ್ರೀತಿ ಭಕ್ತಿ ಅನ್ಸ್ಕೊಳ್ತದೆ ಬೆಳದ್ರ ಅಣ್ಣ ತಮ್ಮ ಮದುವೆ ಆಯ್ತು ಮನೆಯಾಗಿಬ್ಬರು ಮಂದಿ ಅವರು ಏನು ಬಂದಿದ್ರೆ ನೆಗೆನ್ ಮಕ್ಕಳು ಅಂತಿರ್ಲ ಒಬ್ಬರನ್ನ ಬಿಟ್ಟು ಒಬ್ಬರಿಲ್ಲ ಅಕ್ಕ ಅನ್ಬಿಟ್ಟು ತಂಗಿಲ್ಲ ಅಕ್ಕ ತಂಗಿ ಬೇರೆ ಕಡೆ ಬಂದ್ರೆ ಅಕ್ಕ ತಂಗಿರಗತಿ ಬದುಕಿದ್ರು ನಾಲ್ಕಾರ್ ನಾಲ್ಕಾರ ಮಕ್ಕಳ ಹಡದರು ಚೆನ್ನಾಗಿ ಸಂಸಾರ ಮಾಡ್ರು ವಾಡೆ ದೊಡ್ಡ ಬಾಗಲ ಒಂದೇ ಒಲಿಮ್ಯಾಗ ಅಡಿ ಒಂದೇ ಒಲಿಮ್ಯಾಗ ಅಡಿಗೆ ಸಾಗುತ್ತಿತ್ತು ಅಂಬಲಿ ಎಲ್ಲ ಕೂಡಿ ಮಕ್ಕಳ ಊಟ ಮಾಡ್ತಿದ್ರು ಆರು ಮಕ್ಕಳು ನಾಲ್ಕೈದು ನಾಲ್ಕೈದು ಇಬ್ರು ಮಕ್ಕಳ ಅಣತಂಬ್ರಿಗೆ ಅವ್ರದ್ದು ಮದುವೆ ಆಯ್ತು ಮದುವೆ ಆಗಿ ಸ್ವಸ್ತಿಯಾರ ಬಂದ್ರ ಆರು ಜನ ಆರು ಜನ ಹನ್ನೆರಡು ಜನ ಸ್ವಸ್ತಿಯಾರ ಹನ್ನೆರಡು ಜನ ಮಕ್ಕಳು ಅವ್ರಿಗೆ ಒಂದು ನಾಲ್ಕು ನಾಲ್ಕು ಅಂದ್ರೆ ಎರಡು ಎಕರೆ ವಾಡಿ ಒಳಗೆ ನೂರಾರು ಜನ ಇರುವಂತ ತುಂಬ ತುಳಿಕ್ತು ಎದರಿಂದ ನೀವನ ಅವ್ರು ಫರ್ನಿಚರ್ ಗಾದಿ ಕೋಟ ಫರ್ನಿಚರ್ ಡೈನಿಂಗ್ ಅಲ್ಲ ಆರು ஆறார மந்தி மக்கள ஆறார மந்தி சுவார மொமக்கள இனத்தாம் குட்டும் நூறு மந்திது தட வாடியொழுந்தங்க பிரீத்தி தும்பி சூசலாடுத்த மனி ஒளகு சுந்தரவாக பதிக்கிர் ஒரன் விட்டு ஒன்றுல நடுமனியாக தம் அந்த இத அண்ண்த்தில் ஆ முதுக்கியாரும் இப்போ இத முதுக்கு இப்போ இத ಮೊಮ್ಮಕ್ಕಳು ಮಕ್ಕಳು ಸ್ವಸ್ತಾರೆ ಎಲ್ಲಾನು ಕೂಡಿ ಒಂದು ಚಂದವಾದಂಥ ಮನೆ ಅಲ್ಲಿ ಕಲ್ಲಿನಿಂದ ಕಟ್ಟಿಲ್ಲ ಗಾಡಿ ಕಲ್ಲಿನಿಂದ ಕಟ್ಟಿರೋ ಸಹಿತ ಪ್ರೀತಿಯಿಂದ ಕಟ್ಟಿರುವಂಥ ಮನೆ ಅದು ದೊಡ್ಡ ಬಾಗಿಲ ನುಸ್ತ ಕಟ್ಟಿಗೆ ಬಾಗಿಲು ದೊಡ್ಡದಲ್ಲ ಬಂದಾರು ಆದಾಗ ಪ್ರೀತಿ ಮಾಡಿ ದಾನ ಮಾಡುವಂಥ ಪ್ರೀತಿ ಮನಸ್ಸೈತಿಯಲ್ಲ ಅದು ದೊಡ್ಡದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಏನದಂದ್ರೆ ಅದು ಪ್ರೀತಿಯಿಂದ ತುಂಬಿದಂಥ ಮನೆ ಶ್ರದ್ಧೆಯಿಂದ ತುಂಬಿರತಕ್ಕಂಥ ಮನೆ ದೊಡ್ಡವ ತೊಂಬತ್ತು ತೊಂಬತ್ತೈದು ಆಗಿತ್ತು ದೊಡ್ಡ ತೊಂಬತ್ತೈದು ಆಗಿತ್ತು ಹಿರಿಯಾಗ ಸಣ್ಣ ತೊಂಬತ್ತಕ್ಕೆ ಬಂದಿದ್ದ ಆದರೆ ದೊಡ್ಡವು ಕಾರಬಾರ ಮಾಡ್ತಿದ್ದ ನಮ್ದು ಹೆಂಗಿರ್ಬೇಕು ಅಂತ ದೊಡ್ಡವು ಕಾರಬಾರ ಮಾಡ್ತಿದ್ದ ತನ್ನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ ತನ್ನ ಮೊಮ್ಮಕ್ಕಳಿಗೆ ಒಂದು ಬೇರೆ ಅಂತ ಏನಿಲ್ಲ ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚಿಂದ ತರ್ತಿದ್ದು ವಿನಾಹ ಎಂದು ಅದು ಬೇರೆ ಇದು ಬೇರೆ ಅಂದಿಲ್ಲ ಎಂಬತ್ತೈದು ತೊಂಬತ್ತು ತಮ್ಮಗ ಅದು ಯಾರೇ ಕೇಳ್ತಿರು ಹಿರಿತನ ಯಾರು ಮಾಡ್ತಾರೋ ಒಕ್ಕಲ್ತನ ಯಾರು ಅರಿಶಂದ್ರೋಕ್ ಯಾರ ಕಡೆ ಬಂದು ಬೆಲ್ಲದ ಎಟ್ಟ ಆಯ್ತು ಗಾನದ ರೋಕೆ ಎಟ್ಟಾತು ಏನ್ ಮಾಡ್ತೀರ ಎಲ್ಲ ಅನ್ನದ ನಾಕ್ ಸಣ್ಣಾಗಿದ್ದಾಗಿಂದು ಸಹಿತ ನಾ ಅವನ ಮಗನ ಗತೆ ಬೆಳೆದೇನಿ ಕೂಶಿನ ಗತೆ ಬೆಳೆಸ್ಯಾನ ತೊಟ್ಲ ತುಗ್ಯಾನ ತೊಡಿ ಮೇಲೆ ತೊಗೊಂಡು ನನ್ನ ಪ್ರೀತಿನ ಜಾಪಾನ ಮಾಡ್ಯಾನ ಎಡೂ ಬಡಿದ್ರೆ ಅವಿಲ್ಲ ಮುಳ್ಳು ಜುಚ್ಚ ನನಗೆ ಏನು ಜ್ವರ ಬರಲಿ ಎರಡು ಬಡ ಸಹಿತ ಅನ್ನ ಬಿಟ್ಟರೆ ನನಗೆ ಇನ್ನೊಂದಿಲ್ಲ ಅಂದ್ಬಿಡಕ್ಕೆ ಅದ್ಯಾಕೆ ಬೇಕ್ರೋ ಬೆಲ್ಲದ ರೊಕ್ಕ ಅರಿಶಿಣದ ಅಂತಿದ್ದ ಯಾವಾಗ್ರೆ ಅನ್ನ ತಮ್ಮ ಮ್ಯಾಗ ಇಬ್ಬರು ಕೂತಾಗ ಎರಡು ಕೈ ಗಟ್ಟಿ ಹಿಡ್ದ ಅನ್ನಕ್ಕೆ ತೆಕ್ಕಿ ಬಿದ್ದ ಅಳುತ್ತಿದ್ದ ಅಳುತ್ತಿದ್ದ ಅನ್ನ ಕಣ್ಣೀರು ವರ್ಷ ಇವ್ ತೊಂಬತ್ತೈದು ಅವ್ನು ತೊಂಬತ್ತಾವ ಎರಡು ಮುದುಕರು ಅಳುತ್ತಿದ್ದ ಸಣ್ಣ ಅನ್ನ ಕೇಳ್ದ ಯಾಕೆ ಕಳತಿದ್ದ ಆ ಒಂದು ಮಾತಂದ ನಾ ಇರೋತನ ನೀ ಇರೋತನ ನನ್ನ ಜೀವನದಾಗ ಏನೋ ಕಷ್ಟ ಬರಲಿ ನಿನಗೆ ಬರಲಿ ಏನೋ ಇರಲಿ ಈ ಮನೆಯಾಗ ನಡು ಹಾಡಿ ಬಂದು ಎರಡು ಗುಹಾಡಿ ಆಗಬಾರ್ದು ನಮ್ಮ ಮನಸ್ಸು ಅಡಿವ ನನ್ನ ಮುಂದೆ ನನ್ನ ಅನ್ನಗೆ ನಾನು ಪಲಾಕೆ ಈ ನನ್ನ ಅನ್ನನ ಮಕ್ಕಳು ತಮ್ಮನ ಮಕ್ಕಳು ಕಡೆ ಹಾಡಿ ಬಾಗಲ ಈ ಕಡೆ ಇವ್ರು ಭಾಗಲ ಕೂಡಿದಂಥ ಈ ಗುಹಾಡಿ ದೊಡ್ಡ ಭಾಗದ ಯಾವಾಗೂ ಅಕಸ್ಮಾತ್ ನಿನ್ನ ಬಿಟ್ಟು ನಾ ಆಗಂಗಿಲ್ಲ ಯಾವ ದಿವಸ ನಮ್ಮೊಳಗೆ ಎರಡನೇತನ ಅವತ್ತು ಸಾಯ್ತನ್ನ ನಾನು ಹೆಂಗೆ ಇರಲಿ ಅಂತಿದ್ದ ದೊಡ್ಡವ ಹೆಗಲ್ ಮ್ಯಾನು ಟ್ರಾವೆಲ್ ತೊಗೊಂಡೆ ಕಣ್ಣಿರು ವರ್ಷ ಒಂದು ಮಾತು ಹೇಳ್ತಿದ್ದ ಹುಚ್ಚ ನೀನು ಯಾವಾಗಾರು ಬಿಡಕ್ಕೆ ಸಾಧ್ಯನ ನಿನ್ನ ಯಾವಾಗ ಬಿಡ್ತಾನೆ ಅವತ್ತು ನಾನು ಜೀವನ ಬಿಡ್ತೀನಿ ಯಾವತ್ತು ನಿನ್ನ ನಾ ಬಿಡ್ತೀನಿ ಲೈ ಜಗತ್ತಿನ ಇರಂಗಿಲ್ಲ ನನ್ನ ಕಣ್ಣು ಮುಚ್ಚಿರ್ತಾವ ಆದರೆ ನೀ ಬೇರೆ ಅಂತ ಅಂದ್ಬಿಡಂಗಿಲ್ಲ ನಾವು ಎರಡೂ ಹೊಡಿದಿಲ್ಲ ಅಂತ ಅಳ್ತಿದ್ದು ಒಂದೇ ಎಡೆಯಾಗ ಉಣ್ತಿದ್ರು ಒಂದೇ ಹಸಿಮೆ ಮಕ್ಕೋತಿದ್ರು ಇವು ಹೊಲ ನೋಡ್ತಿದ್ದ ಆ ಊರು ಪಂಚಕಿ ಮಾಡ್ತಿದ್ದ ಗೌಡ್ಕಿ ಮಾಡ್ತಿದ್ದ ಹಿಂಗೆ ನಡೆದಿತ್ತರಿ ಇನ್ನತಾನ ಹೇಳಿ ಚಲೋ ಇಲ್ರಿ ಇನ್ನು ಹೊಡಿತೈತಿ ಒಂದು ಮಾತು ಹೇಳಿ ಕೆಳ್ಕೊಳ್ತ ಹಿಂಗೆ ನಡೆದಿತ್ತು ಬಿಟ್ಟು ಬದುಕಬಾರ್ದಲ್ಲ ಜೀವ ಕೊನೆಗೆ ಒಂದು ಘಟನಾ ರೀ ಕಬ್ಬು ಹೊಂಟಿತ್ತು ನಾಲ್ಕೈದು ನೂರು ಎಕರೆ ಕಬ್ಬ್ರಿ ದಂಡಿಗೆ ಕಬ್ಬು ಹೊಂಟಿತ್ತು ಇವು ದೊಡ್ಡವ್ ಕಾರ್ಬಾರಿ ಯಾವ್ದ್ರೆ ಕಬ್ಬಾ ತೋಟ ಆಳ್ಗಳು ನೋಡಕ್ ಹೋಗ್ತಿತ್ತು ದೊಡ್ಡವ ಕಬ್ಬು ಹೊಂಟಿತ್ರಿ ಚಲೋ ಕಬ್ಬ ಫ್ಯಾಕ್ಟ್ರಿ ಹೊಂಟಿತ್ತು ನೋಡಕ್ ಹೊಂಟಿದ್ದ ಆಳುಗಳು ನೋಡಿ ಎಲ್ಲ ಮಾಡಿ ಕಬ್ಬ ಎಲ್ಲ ಹೇರಿಸ್ರು ಚಂಜಿ ಮಾಡಿ ಬರುತ್ತನ್ಯಾಗ ಒಂದು ಚಲೋ ಕಬ್ಬ ಸುಮ್ಮ ಹೆಗಲಾಗ ಇಟ್ಕೊಂಡು ಬರಾಕತ್ತೈದು ಉದ್ರಿ ಸಿದ್ದೇಶ್ವರ ಅವಳು ಹೇಳಿದ ಮಾತಿ ಉದ್ದು ಒಂದು ಕಬ್ಬ ಹಿಂಗಿಡ್ಕೊಂಡ ಟಾವೆಲ್ಲಾ ದೋತ್ರ ಎಲಿ ಬಟವಾ ಮೀಸಿ ತೊಂಬತ್ತೈದು ವರ್ಷ ಮುದುಕ ಹೆಗಲ ಮ್ಯಾಗ ಒಂದು ಉದ್ದು ಕಬ್ಬುಗಳ ಹಿಂಗೆ ಕಬ್ಬ ಮ್ಯಾಗ ತೊಂದ್ ಮನಿ ಕಡೆ ಬರಾಕತ್ತೈದ ಬಾಗಲ್ ಮುಂದೆ ಬಂದ ಸಣ್ಣ ಎಲಿ ಅಡಿಕೆ ತಿನ್ಕೋತ ಎಲ್ಲಿ ಅಡಿಕೆ ತಿನ್ಕೋತ ಸಣ್ಣ ಕಟ್ಟಿ ಮೇಲೆ ಕೂತಿದ್ದ ಅವು ಒಂದಿಟ್ಟೆಲ್ಲ ಮಾಡ್ಕೊಂಡು ಕಟ್ಟಿ ಮ್ಯಾಗ ಕೂತಿದ್ದ ಅಂಗಳಾಗ ಬಂದು ದೊಡ್ಡವ ಅನ್ನ ಕಬ್ಬ ಹೆಗಲ್ ಮ್ಯಾಗೆ ತೊಗೊಂಡ್ ಇವ್ ಅಡಕಿ ಕತ್ತರ್ಸಾಕತ್ತಿದ್ದ ಕತ್ತಿದ್ದ ಇತ್ತು ಅನ್ನ ಬತ್ತ ಮುಖನ್ ಮುಂದೆ ಕಾಣ ಕತ್ತಿತ್ತು ಅವ್ ಕಬ್ಬ ಹೆಗಲ ಮ್ಯಾಗ ತಗೊಂಡ್ ಬಂದ ಈ ಟೈಮ್ದೊಳಗ ದೊಡ್ಡ ಅನ್ನದ ಮಮ್ಮಗ ಹ್ಞೂ ಅನ್ರಿ ಕರಿ ದೊಡ್ಡ ಅನ್ನ ಮೊಮ್ಮಗ ಇವೇನ್ ಕೂತ್ ತಿತ್ತಿದ್ಲ ಅನ್ನ ನಾ ನಾಯಿರಾಗಿಲ್ಲ ನನ್ನ ಬಿಟ್ಟು ಎಂದ್ರೆ ಏನ್ ಬಿಡ್ತ ಕಲ್ಲು ಅಂತ ಹೇಳ್ತಿದ್ದ ದೊಡ್ಡ ಕಬ್ಬಾ ತಗೊಂದು ಬರತ್ತಿದ್ದ ಸಣ್ಣವ ತಮ್ಮ ಕಟ್ಟಿಮ್ಯಾ ಕೂತಿದ್ದ ನಾವು ತೊಂಬತ್ತೈದ್ ತೊಂಬತ್ತು ದಾವ್ ಇದ್ದ ಆ ಅಂಗಡಾಗ ದೊಡ್ಡವನ ಮೊಮ್ಮಗ ಸಣ್ಣವ್ನ ಮಮ್ಮಗ ಅಡ್ಡು ಆಡಾಕತ್ತಿದ್ದು ಮುತ್ಯ ಮುತ್ಯ ಅವಕೇನು ಗೊತ್ತು ಮುತ್ಯ ಬಂದಂತೆ ಅಡ್ಡು ಹುಡುಗರು ಮಣ್ಣು ಆಡಿದ್ಬಿಟ್ಟು ಓಡಾಡಿ ಹೋಗಿ ಮುತ್ತ್ಯಾ ತೆಕ್ಕೆ ಹೊಡೆದ್ವಿ ಅಡ್ಡು ದೊಡ್ಡ ಮುತ್ತ್ಯಾ ದೊಡ್ಡ ಮುತ್ಯಾ ತೆಕ್ಕಿ ಹೊಡೆದ ಬಳಕೆ ಮುತ್ತೆ ಹುಡುಗರು ಏನ ಮುತ್ತ್ಯಾಗೆ ನಂಗೆ ಕಬ್ಬ ಮುತ್ತ್ಯಾ ನಂಗೆ ಕಬ್ಬ ಇವಾಗ ಮನಸ್ಸು ಏನ್ ಕೆಲಸ ಓಡಿ ಓಡುವಾದ್ರೂ ತೆಕ್ಕಿ ಬಿದ್ದು ಮುತ್ತ ಮುತ್ತೆ ಹಾಕಿ ಅಜ್ಜ ಅಜ ಅಂತ ತೆಕ್ಕಿ ಬಿದ್ದು ಎಡ್ಡು ಒಂದು ಅಜನಂಗ್ ಕಬ್ಬ ಅಂತ ಮನ್ಕಾಲ್ ಮ್ಯಾಗ ಹಚ್ಚಿ ಕಬ್ಬ ಮುರಿದ ದೊಡ್ಡ ನಾವು ಖಬ್ಬ ಮುರಿದ ಎರಡು ಅದ್ರಲೆ ಈ ಬಲಗಡೆ ಕೈ ಇತ್ತಲೆ ಈ ಕಡೆ ತುದಿ ಕಬ್ಬಿತ್ತು ಯಾವಾಗ ಕೇಳಂಗ ಬಲಗಡೆ ಕೈ ಇತ್ಲಾ ಈ ಕಡೆ ತುದಿ ಕಬ್ಬಿತ್ತು ಎಡಗಡೆ ಕೈ ಕಡೆ ಬಡ್ಡಿ ಕಬ್ಬಿತ್ತು ಎಡಗಡೆ ಕೈ ಕಡೆ ತಮ್ಮನ ಮೊಮ್ಮಗ ಇತ್ತು ಡೋ ಅಂಡರ್ಸ್ಟ್ಯಾಂಡ್ ಎಡಗಡೆ ಕೈ ಇತ್ತ ಎಡಗಡೆ ಕೈ ಕಡೆ ತಮ್ಮನ ಮಮ್ಮಗ ಇತ್ತು ತುದಿ ಕಬ್ಬದ ಕಡೆ ತನ್ನ ಮಮ್ಮಗ ಇತ್ತು ತೊಂಬತ್ತೈದು ವರ್ಷ ತಾ ಬ್ಯಾರೆ ತನ್ನ ತಮ್ಮ ಬ್ಯಾರೆ ಎಂದೂ ಅನ್ನಲಾರ್ದವ ಇಲ್ಲ ನಾ ಸಾಯ್ತನು ಅಂತ ಹಣ್ಣಿದ್ದೆಲ್ಲ ತೊಂಬತ್ತು ವರ್ಷ ಮನುಷ್ಯನಾಗ ಏನೂ ಬಂದಿಲ್ಲ ತನ್ನ ಮೊಮ್ಮಗನ ಕಡೆ ತುದಿ ಕಬ್ಬದ ತಮ್ಮನ ಮೊಮ್ಮಗನ ಕಡೆ ಬಡ್ಡಿ ಕಬ್ಬದ ಒಂದು ಕ್ಷಣ ಅಡ್ಡ ಮೊಮ್ಮಕ್ಕಳ ಮುಂದೆ ಬಂದಾಗ ಎಂದೂ ಮನುಷ್ಯನಾಗ ಬರ್ಲಾರ್ದು ಒಂದು ಹುಳಿ ಮನುಷ್ಯನಾಗ ಒಂದು ಹನಿ ಬಿತ್ತು ಏನ್ ಬಿತ್ತು ಗೊತ್ತೇನ ತುದಿ ಕಬ್ಬು ನನ್ನ ಮೊಮ್ಮಗೆ ಕೊಟ್ಟ ನೆಗಡೆ ಆಗತೈತಿ ಏನಂದ ತುದಿ ಕಬ್ಬು ನನ್ನ ಮಮ್ಮಾಗ ಕೊಟ್ಟ ನೆಗಡೆ ಆಗ್ತೈತಿ ಈ ಕಬ್ಬು ಹಿಂಗ ಕೊಡ್ಬೇಕಾಗಿತ್ತಲ್ಲ ಈ ಕಬ್ಬ ಕೈ ತಿರಿ ಹಿಂಗ ಕೊಟ್ಟ ಇತ್ತು ಎಳಿಯೋದಿತ್ರ ಇದು ಬಡ್ಡಿತ್ತು ಇದು ನನ್ನ ಮೊಮ್ಮಗ ತಿಂದ್ರೆ ನೆಗಡಿ ಆಗತೈತಿ ಹಿಂಗ ಮಾಡಿ ತುದಿದ ತಮ್ಮನ ಮಮ್ಮ ಕೊಟ್ಟ ಬಡ್ಡಿದ್ ಹಿಂಗೇನು ಕೈ ತಿರುಗುದಲ್ಲ ಅಡಕಿ ಕತರಿಸಕೋತ ಕಟ್ಟಿ ಮೆಕ್ಕುತ್ತಂತ ತಮ್ಮನ ಕಣ್ಣೊಳಗೆ ನೀರು ಬಂದು ಬಂದು ಕೂತ ಹೆಂಗೆ ಏನು ನಡ್ದೈತಿ ಕಬ್ಬು ಬೆಲೆಯಲ್ಲಿ ಹೋತು ಅತ್ತಿವು ಸಣ್ಣ ಕೇಳಾಕತ್ತ ಕಣ್ಣಾಗ ನೀರು ಬಂದಿದ್ವಿ ಯಾಕೋ ಎಂದೂ ಅಳವಲಿ ಯಾಕೆ ಕಳತಿ ಅಂತ ಕೈಲ ಕಣ್ಣೀರು ಒರ್ಸಿದ ಸಣ್ಣ ತಮ್ಮ ಹೇಳ್ದ ಅನ್ನ ನಾಳೆ ನನಗೆ ಬ್ಯಾರೆ ಬೇಕಪ್ಪ ಅಂತ ಏನಂದ ತಿಳಿ ತಿಳಿಯಮ್ಮಕತ್ತಿ ಅನ್ನ ನಾಳೆ ನನಗೆ ಬೇರೆ ಬೇಕತ್ತಂದ ಅಲ್ಲೋ ನಾವ್ ಇರುತ್ತಾನೆ ನಡು ಬೇಡ ಒಬ್ಬರೊಬ್ರು ಬಿಟ್ಟು ಬದುಕೋದು ಬೇಡ ನಂದ ನಂದ ಎರಡು ಅಲ್ಲ ಎರಡು ಜೀವ ಎರಡಿದ್ರೆ ಒಂದ ಪ್ರಾಣ ಐತಿ ಯಾಕಂದ ಅನ್ನ ಎಲ್ಲಿವರೆಗೆ ಎರಡು ನಂದ ಅನಿಸ್ತಿತ್ತು ಅಲ್ಲಿವರೆಗೆ ಮನಿ ಇತ್ತು ಇದು ನನ್ನ ತಮ್ಮನು ಮಮ್ಮಗ ಅಲ್ರಿ ಯಾವಾಗ ಇವತ್ತಿನ ದಿನ ಇದು ನನ್ನ ತನ್ ತಮ್ಮನು ಇದು ನನ್ನ ಮಮ್ಮಗ ತಮ್ಮನ ಮಮ್ಮಗ ಬಡ್ಡಿ ಕಬ್ಬ ಇಲ್ಲ ನನ್ನ ಮಮ್ಮಗ ಬಡ್ಡಿ ಕಬ್ಬ ತಿನ್ಬೇಕು ತುದಿ ಖಬ್ಬಾ ತಿಂದ್ರೆ ನೆಗಡಿ ಬರ್ತೈತಿ ನನ್ನೊಂದು ಬೇರೆ ತಮ್ಮ ಬೇರೆ ಅಂತ ನಿನ್ನ ಮನುಷ್ಯನೊಳಗ ಮಾಡಿ ಬಂದ ಬಳಕ ಇನ್ನು ಹೊರಗೆ ಒಂದು ಮಾಡಿದ ಮಾಡು ಅಂತ ಮಾಡುವಂತ ಹೇಳಿದ ತೊಂಬತ್ತು ವರ್ಷದ ಒಂದು ಅಂತ ಮನೆಯನ್ನ ಒಡದ್ ಚೆಲ್ಲಿ ಹಾಕಿದ ಯಾವ್ದು ಗೊತ್ತಿ ಅಂತ ಕಬ್ಬಿನ ಚಿವಿಕೆ ಟ್ಯಾಕ್ಟರ್ ಹೇಳ ಹಳದ್ ಹೊಲ ಮ್ಯಾಲತಿನೋ ಹೊಲ ಎರಿ ಹೊಲ ಹೇಳಿಲ್ಲ ಚೀಪೋಗಿ ಹೋಗಿವಂತ ಒಂದು ಎರಡು ಘನಿಕ ಕಬ್ಬ ನಂದು ನನ್ನ ಮಮ್ಮಗನ ಬಂದು ಯಾವಾಗ ಮನಸ್ಸು ಹೊಡಿತಲ್ಲ ಅವಾಗಂದ ಇನ್ನು ದೊಡ್ಡ ಬಾಗಲ ಕೂಡಿ ಬೇಡಪ್ಪ ನಂದು ಗ್ವಾಡಿ ಕೂಡ ಅಂತ ಹೇಳಿದ ಅದಕ್ಕಾಗಿ ನಾ ಹೇಳೋದು ಸಣ್ಣ ಸಣ್ಣ ಮಾತಿಗೆ ಮನಸ್ಸು ಕೆಡಿಸ್ಕೋಬೇಡ್ರಿ ದೊಡ್ಡ ಮನಸ್ಸಲ್ಲೇ ಇರ್ರಿ ಎರಡು ರೊಟ್ಟಿ ಉಣೋದೈತಿ ಇಷ್ಟ ಅರಿವೈತಿ ಎಷ್ಟು ದಿನ ಅದು ಖುಷಿ ಇರ್ರಿ ಅಲ್ಲಿ ಬೂದಿ ಬಂಗಾರ ಐತಿ ಅಲ್ಲ ಅದು ಅಂಗಾರ ಐತಿ ನೀವು ಬೇಡ್ದು ಕೊಡ್ತೈತಿ ये ज्ञान आने में जीवन के बेड़का करते हैं।